ಮರಿಬ್ಯಾಡು ತಮ್ಮ ನೀ ಅಯ್ಯನ, ಮರೆತರ ಉಳಿದಲ ಜೀವನ.
ಸೋಮ್ಯಾರ, ಇದನ್ನೊಂಚೂರು ತೆಗಿ ಸೋಮ್ಯಾರ, ಸೋಮ್ಯಾರ, ಸೋಮ್ಯಾರ.
ಕೆಟ್ಟ ಚಾಳಿ ನೀ ಬಿಟ್ಟು ಬಾರು, ತಂದೆ ತಾಯಿಯ ಸೇವೆ ಮಾಡು.
ಕೆಟ್ಟ ಚಾಳಿ.
ಕೆಟ್ಟ ಚಾಳಿ ನೀ ಬಿಟ್ಟು ಬಾರು, ತಂದೆ ತಾಯಿಯ ಸೇವೆ ಮಾಡು. ತಂದೆ ತಾಯಿಯ ಸೇವೆ ಮಾಡು,
ತಂದೆ ತಾಯಿಯ ಸೇವೆ ಮಾಡು,
ತಂದೆ ತಾಯಿಯ ಸೇವೆ ಮಾಡು.
ತಂದೆ ತಾಯಿಯ ಸೇವೆ ಮಾಡು.
ಶಬರಿಗೆ ಒಮ್ಮೆ ಬಂದು ನೋಡು.
ಮರಿಬ್ಯಾಡು ತಮ್ಮ ನಿನ್ನ ಅಯ್ಯನ, ಮರ್ತಾರ ಉಳಿದುಲೋ ಜೀವನ. ಮರಿಬ್ಯಾಡು ತಮ್ಮ ನಿನ್ನ ಅಯ್ಯನ, ಮರ್ತಾರ ಉಳಿದುಲೋ ಜೀವನ.
ಅಗ್ನಿ ಸೇವೆ ಒಮ್ಮೆ ಮಾಡಿ ನೋಡು, ಮಹಾಪೂಜೆ ಒಮ್ಮೆ ಬಂದು ನೋಡು. ಅಗ್ನಿ ಸೇವೆ ಒಮ್ಮೆ ಮಾಡಿ ನೋಡು, ಮಹಾಪೂಜೆ ಒಮ್ಮೆ.
ನನ್ನಪ್ಪ. ಹಣ್ಣು ಹಂಪಲ ನಿನಗಪ್ಪ, ಪಂಚಾಮೃತವೇ ನನ್ನಪ್ಪ. ರಾಜಾದಿರಾಜನೇ ನನ್ನಪ್ಪ, ರಾಜಕುಮಾರನೇ ಅಯ್ಯಪ್ಪ. ಜೈನಾಭಿಷೇಕ ನಿನಗಪ್ಪ, ಜೇನಿನ ಪ್ರಿಯನೇ ನನ್ನಪ್ಪ. ಆ ಜೇನಿನ ಅಭಿಷೇಕ ನಿನಗಪ್ಪ, ಪಂಚಾಮೃತವೇ ನನ್ನಪ್ಪ. ರಾಜಾದಿರಾಜನೇ ನನ್ನಪ್ಪ, ರಾಜಕುಮಾರನೇ ಅಯ್ಯಪ್ಪ. ರಾಜಾದಿರಾಜನೇ ನನ್ನಪ್ಪ, ರಾಜಕುಮಾರನೇ ಅಯ್ಯಪ್ಪ. ತುಪ್ಪಾಭಿಷೇಕ ನಿನಗಪ್ಪ, ಪಂಚಾಮೃತವೇ ನನ್ನಪ್ಪ. ನನ್ನಪ್ಪ ರಾಜಕುಮಾರನೇ ಅಯ್ಯಪ್ಪ, ರಾಜಾದಿರಾಜನೇ ಅಯ್ಯಪ್ಪ, ರಾಜಕುಮಾರನೇ ಅಯ್ಯಪ್ಪ.
ಹಾಲ್ ಕಾದು ನೋಡ್ರಿ, ನಮ್ಮ ಮನೆ ಬಾಂಡೆ ತಾಪತ್ರೆ ಬಂದ ಕುಕ್ಕರ್ನೇ ಚಾ ಮಾಡತ್ತೀವಿ, ಅದು ಒಲಿ ಮ್ಯಾಗ.
ತುಪ್ಪದ ಪ್ರಿಯನೇ ನನ್ನಪ್ಪ,
ಅಟ ಸಾಮಾನ್ಯ ಇದ್ರು ಸಾಲಂಗಿಲ್ರಿ. ಚುರು ಚುರು ಕಡೆ ತಂಪೈತ್ರಿ, ಬಿಸಿ ಬಿಸಿ ಚಲೋ ಎಲ್ಲ.
ಅಯ್ಯಪ್ಪ. ತುಪ್ಪದ ಅಭಿಷೇಕ ನಿನಗಪ್ಪ, ಪಂಚಾಮೃತವೇ ನನ್ನಪ್ಪ.
ಇದು ಏನಂತಾರ, ಕಪಿ ರೇಟ್ ಬರ್ತೈತೆ, ಕಪಿ ರೇಟ್.
ಅಭಿಷೇಕ ನಿನಗಪ್ಪ.
ನಮ್ ರಾಯಣ ಚಡ್ಡಿ ಹಾಕೋಲಾರ್ದ.
ನಮ್ಮ ಸ್ವಾಮಿ ಮುಂದೆ ಆಡೋ ರಾಜ. ನಾಗಯ್ಯ ನಾಗಪ್ಪ ನಾಗರಾಜ, ಅಯ್ಯಪ್ಪ ಸ್ವಾಮಿ ಮುಂದೆ ಆಡೋ ರಾಜ. ನಾಗಯ್ಯ ನಾಗಪ್ಪ ನಾಗರಾಜ, ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಆಡೋ ರಾಜ. ನಾಗಯ್ಯ ನಾಗಪ್ಪ ನಾಗರಾಜ, ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಆಡೋ ರಾಜ. ನಾಗಯ್ಯ ನಾಗಪ್ಪ ನಾಗರಾಜ, ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಆಡೋ ರಾಜ.
ಏ ಅಪ್ಪನ.
ಅಪ್ಪ ಅನ್ಬೇಕ. ಏ ಅಪ್ಪ ಅತ್ ಕರಿ.
ಬನ್ನಿ ಬನ್ನಿ, ಒಂದ್ ಎರಡು ನಿಮಿಷ.
ಎರಡು ಸುಮಾರು ಎರಡು.
ಅವಕ್ಕೂ ಗ್ಲಾಸು ವಾಟಿ ಎಲ್ಲ ಚಮಚ ಕೊಡ್ರಿ ಎಲ್ಲ.
ಒಂದೇನು ತಗೋರಿ, ಪರಬಡ ಯಾರು ಹಾಕಿ ಪುರೆ ಖಾಲಿ ಹಾಕತ್ತೀನಿ ನಮಗೆ. ಮತ್ತೆ ನೋಡಿ, ಮತ್ತೇನ್ ಬೇಕು ನೀವು ಅಲ್ಲಿ ಹೋದ್ರಿ ಹೇಳ್ರಿ ನಮ್ಗೆ.
ಇದನ್ನ ಗ್ಲಾಸ್ ತೀರ ಇದ್ರದ್ರಿ, ಆ ಪಾಯ್ಸದ್ರ ಗ್ಲಾಸ್ ಚಮಚ ಕೊಡ್ರಿ.
ಎದ್ರಿಗಿದೆ. ಹಾಂ, ಎಷ್ಟು ಎಷ್ಟು ಬೇಕು? ಪೈಸಾ ಹಾಕ ಗ್ಲಾಸ್ ಚಮಚ ಕೊಡ್ರಿ. ಸಿದ್ದು ಸ್ವಾಮಿ, ಸಿದ್ದು, ಪೈಸಾ ಹಾಕು ಗ್ಲಾಸ್ ಚಮಚ ಕೊಡ್ರಿ, ಪ್ಲಾಸ್ಟಿಕ್ದು. ಹಾಂ, ಮೊಣೆ ಸ್ವಾಮಿ ಅಲ್ಲಿ ಕೂತಾರ್ರಿ, ಮಂತ್ರ ಸ್ವಾಮಿ ಇಲ್ಲೇ ಅದಾರು. ಇನ್ನೂ ಇಲ್ರಿ, ಅಲ್ಲಿ ಮೂರು ನಾಲ್ಕು ಕೊಡಿಸ್ತೀನಿ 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 ಅವ್ರು ಕೊಡ್ತೀನಿ ಕೊಡಿಸ್ತೀನಿ. ಅವ್ರು ನೀವಿಬ್ರು ಕೂತಾರಲ್ಲ ಕೇಳತ್ತ. ಸ್ವಾಮಿಯಾರ ಕಪ್ ಕೊಡ್ರಿ. ನವೀನ್ ಸ್ವಾಮಿ, ಕೊಸಂಬರಿ ಹಾಕ್ರಿ ಎಲ್ಲರೂ. ಪೂರಿ ಹಾಕಿ ಕೊಸಂಬರಿ ಹಾಕಿ.
ಹಾಯ್ ಎಲ್ರಿಗೂ. ನೋಡ್ರಿ, ನಮ್ಮ ಕುರ್ಚಿ ಜಾತ್ರೆ ಸ್ಟಾರ್ಟ್ ಆತು. ನಾವು ಇವತ್ತು ಹೊಂಟಿದ್ದು ನಮ್ಮ ಅಂಗಡಿ ಪೂಜೆ ಮಾಡಕ್ಕೆ. ಅಂಗಡಿಗಳೆಲ್ಲ ಆಲ್ರೆಡಿ ಬಂದ ಬಂದಾವು, ಇನ್ನೊಂದು ಕೆಲವೊಂದು ಬರಬೇಕು.
ನಾಟಕ ಯಾವ್ದು ತೋರ್ಸು.
ಸೊ ನಾಟಕ ಯಾವ್ದು ಬಂತು ನೋಡ್ತಾಳ್ರಿ. ಹೆಂಡತಿ ಟೂರಿಗೆ ಗಂಡ ಬಾರ್ಗೆ, ಟೈಟಲ್ ಚೆನ್ನಾಗೈತೆ ನೋಡ್ರಿ.
ಸಿದ್ದರಾಮಯ್ಯಗೆ ಜೈ.
ನಾಳೆ ತೇರೈತಿ. ಸೊ ಹಂಗಾಗಿ ಇವತ್ತು ನಮ್ಮ ಅಂಗಡಿ ಪೂಜೆ ಅದು ಮಾಡ್ಕೊಂಡು ದೇವ್ರಿಗಟ್ ನಮಸ್ಕಾರ ಮಾಡ್ಕೊಂಡು ನಾಳೆಯಿಂದ ನಾವು ಅಂಗಡಿ ಡ್ಯೂಟಿಗೆ ಹತ್ಬೇಕ್ರಿ. ಯಜಮಾನ್ರೆ ಯಜಮಾನ್ರೆ ಫುಲ್ ಬ್ಯುಸಿ. ನಮ್ಮ ಕಾರ್ ನೋಡ್ರಿ ಆಲ್ರೆಡಿ ಎಲ್ಲ ಫುಲ್ ಪ್ಯಾಕ್ ಆಗೈತೆ. ಅಮ್ಮನ ಫೋಟೋ ತೊಗೊಂಡು ಹೊಂಟೀವಿ.
ನಾವು ಟಾಚಿ ಮಾಡ್ಸತ್ತೀವಿ, ಟಾಚಿ ಮಾಡು.
ನೇ ಅವರಿಬ್ರು ಫುಲ್ ನಿದ್ದಿಗೆ ಬಂದಾರ್ರಿ. ಬರ್ರಿ, ಯಾರ್ಯಾರು ಜಾತ್ರೆಗೆ ಬರ್ತೀರಿ? ಆಲ್ಮೋಸ್ಟ್ ಎಲ್ಲರೂ ಬರ್ತೀವ್ರಿ.
ಮಸ್ತ್ ಜಾತ್ರೆ ಜಾತ್ರೆ ಮಾಡೋಣ.
ನಮ್ಮ ಅಂಗಡಿಗೆ ಬಂದು ಹೋಗ್ರಿ. ತೇರ್ ರೆಡಿ ಮಾಡತ್ತಾರ್ರಿ, ನಾಳೆ ತೇರೈತಿ.
ಗೊಡಚಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್,
ಹ್ಞೂ
ಶ್ರೀ ಶ್ರೀ ಕ್ಷೇತ್ರ ಗೊಡಚಿ.
ಹ್ಞೂ
ಮತ್ತು ಹ್ಞೂ ಅನ್ನಿ ಅಲ್ಲೇ ನಮ್ಮ ಮರ್ತಿರ್ತೀನಿ, ಏನೋ ಮಾತಾಡ್ಬೇಡ.
ಅಯ್ಯಯ್ಯೋ ನೀರು ಬಿಟ್ಟಾರ ನೋಡ್ರಿ. ವರ್ಷ ನೀರು ಬಿಡೋ ಕೆಲವೊಂದ್ಸಲಿ ಬಿಡ್ತಾರ, ಈ ಸಲಿನೂ ಬಿಟ್ಟಾರ. ಖರೆ ಹೋದ್ ಸಲ ಕಮ್ಮಿ ಇದ್ದು, ಈ ಸಲ ಜಾಸ್ತಿ ಇದಾವ ನೋಡ್ರಿ ನೀರು. ಅಲ್ರಿ?
ಹುಲ್ಲ ಜಾಸ್ತಿ ಬೆಳೆದೈತ್ರಿ, ನೀರೆಲ್ಲ ಐತಲ್ಲ ಬಂದು
ಹ್ಞೂ, ನೀರೇ ಇದ್ದಿದ್ದಿಲ್ಲ, ಅಲ್ಲಿಗೆ ಇಲ್ಲಿಗೆ ಅಷ್ಟೇ ಇದ್ದು. ಬಟ್ ಈ ಸಲ ಜಾಸ್ತಿ ನೀರು ಬಿಟ್ಟಾರ.
ನೋಡ್ರಿ. ಜೈ ಕರ್ನಾಟಕ.
ಇಲ್ಲೊಂದು ನಮ್ಮ ಅಂಗಡಿ ಅಂತ ಯಾವ ನಾಟಕ ಐತಿ ನೋಡೋಣ ಬರ್ರಿ.
ನನ್ನ ಬಂಗಾರ
ಸಂಧಿ ಮನಿ ಸಂಗವ ಅಂತ್ರಿ ನಮ್ಮ ಅಂಗಡಿ ಅಂತ ಕಿರೋ ನಾಟಕ. ಆಮೇಲೆ ಈ ಕಡೆ ಒಂದು ಇರ್ತೈತಲ್ರಿ, ಇವತ್ತು ಈ ಸಲ ಹಾಕೇ ಇಲ್ಲಲ್ಲ, ಈ ಸಲ ಹಾಕೇ ಇಲ್ಲ ನೋಡ್ರಿ. ಈ ಕಡೆ ಒಂದು ಇರ್ತಿತ್ತು, ಬಟ್ ಈ ಸಲ ಅವ್ರು ಹಾಕಿಲ್ಲ ನೋಡ್ರಿ. ನಮ್ಮ ಅಂಗಡಿ ಬಂತು.
ಸಂಧಿ ಮನಿ ಸಂಘವನ್ನು ನೋಡಿ ನಮ್ಮ ಕಡೆ ಬಂದ ಊಟ ಮಾಡ್ಕೊಂಡು ಹೋಗ್ರಿ.
ಹಾ ಬಜ್ಜಿ. ಹಾ ನಮ್ಮ ಅಂಗಡಿ ಬಂತು ನೋಡ್ರಿ.
ಪಾಸ್ ಇಲ್ಲ, ಡೈರೆಕ್ಟ್.
ನೋಡ್ರಿ ನಮ್ಮ ಅಮ್ಮನ ಫೋಟೋ ಹೊಂಟಿತು. ಸ್ನೇಹ ಊಟ ತಗೊಂಬರ್ರಿ. ನೋಡ್ರಿ ನಮ್ಮ ಸ್ವಾಮಿ ನಮ್ಕಿಂತ ಪೈಲ ಬಂದಿತ್ತಾರೆ. ರಾಯಣ್ಣ ಅವ್ರ ಅದಾರ. ನಮ್ಮ ಅಮ್ಮ ನೋಡ್ರಿ ಹೆಂಗ್ ಕೂತಾರ್ರಿ. ಇದು ನಮ್ಮ ಅಂಗಡಿ ಐರಿ. ನಮ್ಮೆಲ್ಲರ್ಕಿಂತ ಪೈಲ ಬಂದಾರ್ರಿ ಅವ್ರು. ಇದು ನಮ್ಮ ಅಂಗಡಿ. ಶಿರಿ ಕಳಿತಿ ಬಿಡು.
ಅಕ್ಕಾಜಿ
ಸೀರೆ ಉಟ್ಕೊಂಡು ಕೆಲಸ ಮಾಡೋದು ದೊಡ್ಡ ಕ್ಯಾಪತ್ತೆ.
ಈಕಿ ಒಂದು ಹಠ ಬಾರಿ ಆಗ್ಯಾಳ್ರಿ ಈಕಿ.
ಕೆಳಗಾಕಿ ಆಸೆ ಬುರಿಕಿ.
ಭಾಳ ಜಗಳ ಗಂಟೆ ಆಗ್ಯಾಳ್ರಿ ನಮ್ಮ ಅಯ್ಯಾಕ.
ನನ್ ಮಗ ಕುಡಿದ್ ನೋಡಿ ತಗೊಂಬರ್ತಾವ.
ನಡ್ರಿ ನಡ್ರಿ, ಬಡ ಬಡ ನಡ್ರಿ. ಸುಮ್ಮ ಸುಮ್ಮ ಲಾಗ್ ಹಚ್ಚೋದು, ಚೀಲ ತಗೊಂಡ್ ಒಳಗೆ ಹೋಗೋದು. ಪಾಪ ಹುಡುಗಿನ ಇಲ್ಲಿ ಕೊಟ್ಟಿನ ಕಳಾಕತ್ತಾಳಲ್ಲಿ. ಇಲ್ಲಮ್ಮ, ಇಲ್ಲ ಬಾರ, ಇಲ್ಲ ಬಾರ, ಮಾಮ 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 ಬೇಡ ಬೇಡ ಅಂತ ಬೇಡ ಅಂತ ಹೇಳ್ರಿ. ಹಿಡ್ದಮ್ಮ, ಹಿಡ್ರಿ ಹಿಡ್ರಿ ಹಿಡ್ರಿ, ಫೋನ್ ತಗೋರಿ ಇವ್ರು. ಅಪ್ಪಾಜಿ ಫೋನ್
ಬ್ಯಾಗ ಚಾಲನ ಇಟ್ಬಿಡೋಣ.
ಎಣ್ಣೆ ತಗೋ.
ಎಣ್ಣೆ ಕ್ಯಾನ್ ಯಾರ್ಯಾರು ಒಬ್ರು ಬಗ್ಗಿಸ್ಕೊಡ್ಬೇಕ್ರಿ. ಅದನ್ನ ಬಗ್ಸಕ್ ಹೋಗಿ ಆಮೇಲೆ ನಾವೇ ಬಗ್ಗಿ ಬಿಡ್ತೀವಿ.
ಈ ಬಗ್ಗ ನನ್ನ ಬಗ್ಸ್.
ಬಾ ಬಾ ಸಮೀರ. ಅಂಕಲ್ ಪೆಂಡಾಲ್ದಾಗ ಹೋಗ್ಯಾರ, ಕಾಣಿಸವಾರ ಅವ್ರು.
ಒಂದ್ ಮಿರಾಕಲ್ ತೋರಿಸ್ತೀನಿ ಹೇಳ್ತೀನಿ ಬರ್ರಿ. ಲಾಗ್ನಾಗ ಲಾಗ್ನಾಗ ಒಂದ್ ಮಿರಾಕಲ್ ಹೇಳ್ತೀನಿ ನೋಡ್ರಿ.
ಹೇಳ್ರಿ.
ಈಗ ಏನ್ ಲಾಗ್ನಾಗ ಅಂದ್ರಿ, ನಾವು ಹೋದ ವರ್ಷ ಇದೇ ಟೈಮ್ನಾಗ ಅಂಗಡಿ ಹಾಕಿದ್ದೀವಿ ಈಗ ಮತ್ತ ಗಪ್ಪ ಬ್ಯಾಡ್ರ ನಾ ಹೇಳ್ತೇನೆ.
ಅವ್ರ ನಾ ಹೇಳ್ತೀನಿ ತಡಿ, ಅವ್ರ ಅಣ್ಣ ಅದ ಕಲರ ಅದ.
ಅವ್ ಹೋದ ವರ್ಷ ನಮ್ ಸ್ವಾಮಿ ವಿಡಿಯೋ ಮಾಡ್ಬೇಕಾರೆ ಯಾವ ಅರ್ಬಿ ಹಾಕೊಂಡಿದ್ನಲ್ರಿ, ಇದು ವರ್ಷ ಅದ ಅರ್ಬಿ ಹಾಕೊಂಡ್ ಬಂದಾನ್ರಿ. ಅದಕ್ಕೆ ಒಂದು ಮಿರಾಕಲ್.
ಅದಕ್ಕೆ ನೋಡ್ರಿ ಈ ವರ್ಷ ಎಲ್ಲ ಚೇಂಜ್ ಐತಿ. ಹೋದ ವರ್ಷದ ಅರಿಬೆ
ಅದಕ್ಕೆ
ನಾ ಅದಕ್ಕೆ ಜಗಳ ಆಡೀನಿ ರಗಳ, ನಮ್ಮ ಬಾವಾಗ ಯಾರು ಹೊಸ ಡ್ರೆಸ್ ಕೊಡ್ಸಿಲ್ಲ.
ನೋಡ್ರಿ ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಐತಿ.
ನಾಳೆ ಐತಿ, ನಾಳೆ ಐತಿ, ಇವತ್ತಿಲ್ರಿ.
ಕೆರಾಚಿ ಮಿನಿಮಿನ ಆಗ್ಯಾಳು. ಆರು ಸಾವಿರ ರೂಪಾಯಿ ವಾಸ್ ತಗೊಂಡಾಳು. ನನ್ನ ಮಗಗೆ ನೋಡಿ ಬೀಗ್ರ ಎಲ್ಲಿದ್ರು ಬೀಗ್ರ ತಗೊಂಡು ಓಡಿ ಬರ್ಬೇಕು.
ಇಲ್ಲಿ ಬಾ ಸ್ನೇಹ ಇಲ್ಲಿ.
ನಂಬರ್ ವಿನಂತಿ.
ಹಾಂ,
ನಮಗ್ ನೋಡ್ರಿ ಅವ್ರಗತ್ಲೆ ಅರ್ಬಿ ಚೌಕಿ ಇಲ್ಲ.
ಹಾ
ನಮ್ಮ ಮುಚ್ಕೊಳಕ್ ಯಾವ್ದು ಸಿಗಲ್ಲ ಆ ಥರ ಹಾಕೊಂಡ್ ಬಂದ್ಬಿಡವ್ರಪ್ಪ.
ಅವ್ರ ನಿಮ್ಗೆ ಅರ್ಬಿ ಶೋಕಿ ಇಲ್ಲ ಅಂದ್ರೆ ನಮ್ಮ ಬಾವ ಕೊಡ್ಸಲ್ಲ, ನಾ ಜಗಳ ಆಡಾಕಿನ ರೀ.
ಏ ಕೊಡಿಸ್ಬೇಕ್ರಿ, ರಾಮದುರ್ಗ ಹೋಗ್ಬೇಕು. ನಾ ತಗೋ ಅಲ್ಲ, ಏನ್ ಗೊತ್ತನ್ರಿ, ಅತ್ತೆ ಕೊಡಿಸಿದ್ರು ಅವ್ರು ತಗೊಳುದಿಲ್ಲ, ನಾ ಕೊಡಿಸ್ತೀನಿ ಅಂದ್ರು ಹಾ ಕೊಡ್ಸೋದಿಲ್ಲ.
ಈಚೆ ಕಡೆ ಬಂದು ಮಾತಾಡಿ. ಅವ್ರ ನಾ ಸೆಲೆಕ್ಷನ್ ಮಾಡೋದು ಪರ್ಫೆಕ್ಟ್.
ಆಮೇಲೆ ಎಸ್ಪೆಷಲಿ ಅವ್ರು ತಗೋಬೇಕಾದ್ರೆ ನಾವು ಹ್ಞೂ ಅನ್ಬೇಕು, ನಾವ್ ತಗೋಬೇಕಾದ್ರೆ ಅವ್ರ ಮನಸ್ಥಿತಿ ಮ್ಯಾಗ ಡಿಪೆಂಡ್ ಅದ. ಸೊ ಅವ್ರಿಗೆ ಆ ಥರ ಏನೂ ಇಲ್ಲ. ಅದು ಹೇಳ್ತೀನಿ, ಇದು ಅತ್ತೆ ಕೊಡ್ಸಿದ್ದು, ಇದು ನನ್ನ ಮೈದ್ನ ನಮ್ಮ ಯಜಮಾನ್ ಕೊಡ್ಸಿದ್ದು, ನಮ್ಮ ತಂಗಿ ಒಂದು ಡ್ರೆಸ್ ಕೊಡ್ಸಾಟಿ, ಆಕೆ ಆ ಕಡೆ ಎಲ್ಲ ಸೇಮ್ ಕಲರ್. ಸೊ ಅದನ್ನೊಂದು ಹಾಕೋಬೇಕೀಗ. ದೇವ್ರಗಟ್ ನಮಸ್ಕಾರ ಮಾಡಿ ಬಂದು ಆರ್ಡರ್
ಇಲ್ಲಿ ಬರ್ರಿ.
ಡ್ರೆಸ್ ನಾ ಕೊಡ್ಸಿನ್ರಿ, ಅಕ್ಕ ಫೋನ್ ಪೇ ಮಾಡ್ಯ.
ನಮ್ಮ ಅಕ್ಕ ಮಾಡತ್ತಿದ್ರಿ ಪಾಪಡಿ ತಿನ್ಬೋದು.
ಅವ್ರು ಕೊಡ್ಸಿದ್ದು ಇವ್ರು ಕೊಡ್ಸಿದ್ದು ಅನ್ನೋದಕ್ಕಿಂತ ಹಾಕಿದ್ರ ಗಡ್ ಐತಿ. ನಾ ಬೀಗರಿಗೆ ನಂಬರ್ ವಿನಂತಿ ಮಾಡ್ತೀನಿ.
ಶಂಭ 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 ಸಮರ ಶಂಭ
ಬಿಡುತ್ತೆ ಆಕಿ ಅವ್ರಿಗೆ ಯಾಕೆ?
ಈ ನೋ ಈ ಲಾಗ್ ನೋಡಿ
ಇಲ್ಲ ಇಲ್ಲ, ನಾ ಎಲ್ಲಾ ಕೊಡ್ಸಿದ್ರು ನನ್ನ
ಹ್ಮ್
ಸಮರ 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 ಓ ಸಮರ.
ಸೊಸಿಗೆ ತವ್ರ ಮನೇಲಿ ಕೊಡಿಸ್ದಂಗ ಆಗುದಿಲ್ಲ. ದಯವಿಟ್ಟು ಎಲ್ಲಿದ್ದಲ್ಲಿ ಬಂದು ನನ್ನ ಸೊಸಿಗೆ ಎಲ್ಲ ಕೊಡಿಸ್ಬೇಕಾಗಿ ನಂಬರ್ ವಿನಂತಿ ವಿನಂತಿ.
ಹಾರ ತಗೊಂಡನ್ರಿ. ಈ ಲಾಗ್ ನೋಡಿ ಬರ್ಲೇನ್ರಿ.
ನಾನು ಅರಳಿ ಪಾಪಡಿ ತಿನ್ನಲ್ರಿ. ಸೊ ಮಾಲಾಧಾರಿಗಳು ಹಂಗ ತಿನ್ಬಾರ್ದು ಅಂತ ಹೇಳ್ತಾರೆ, ಬಟ್ ನಮ್ಮ ಅಪ್ಪಾಜಿ ಮಾಡಿದ ಪಾಪಡಿ ಐತಿ, ತಿನ್ಬೋದು. ಅದಕ್ಕೆ ತಿನ್ಬೋದು, ಬೇಜಾರಾಗ್ಬೇಡ್ರಿ ಆಮೇಲೆ.
ಏ ಅವು ದೇವ್ರ ಹೂವಮ್ಮ ಮುಡಿಸ್ಕೊಂಡ್ಬಿಟ್ಟಿ.
ಇಲ್ಲ
ಹಾ
ಅವಾನೆ ಮಾಡ್ಕೊಂಡ್ಬಿಟ್ರಿ.
ನಾ ಅದನ್ನ ಹೇಳಾಕತ್ತೀನಿ. ನನ್ನ ನನ್ನ ಸಮಾಧಾನ, ನನ್ನ ತಾಳ್ಮೆ ನಮ್ಮ ಮನ್ಯಾಗ ಯಾರಿಗೂ ಇಲ್ಲ, ನನ್ನ ಸಿಟ್ಟು ಯಾರಿಗೂ ಇಲ್ಲ.
ಸಮರ ಅಲ್ಲಿ ಹಂಗ ಮಳಿಗೆ ಹಾಕ್ಬಿಟ್ಟಿವಿ ನಡ್ರಿ.
ನನ್ನ ಅಭಿಮಾನಿ ಮಕ್ಕಳು ನನ್ನ ಸಿಟ್ಟು ನೋಡಿಲ್ಲ. ನನ್ನ ಒಮ್ಮೆ ಸಿಟ್ಟಿಗೆ ನಾವು ನೋಡಿದ್ರಿ.
ಬಾಳ್ ಮಾಡಿದ್ರಿ ಎತ್ ತಗೊಂಡ್ ಬಿಡ್ತಾರ ಮಕ್ಳು.
ಸಿಟ್ಟು ಲೈವ್ ಮಾಡ್ಬಿಡ್ತಂತ.
ಇರುವ ಹುಡುಗರ ಕಡೆ ಒಬ್ರು ಲಕ್ಷ ಕೊಡ್ರಿ.
ಬಾ ಸಮರ್ಕರ.
ಮಾಡೇ ಮಾಡಿಕೊಡಪ್ಪ. ಒಳಗೆ.
ಅದು ನೆಟ್ವರ್ಕ್ ಹೋದ್ರೆ ಬರೋದ್ರಿ, ಕಿರಿಕಿರಿ ಬಾ ಮಾಡ್ತಾರೆ ಫೋನ್ಪೇದು. ನಾಳೆ ನೆಟ್ವರ್ಕ್ ಬರಂಗಿಲ್ಲ.
ಏ ಒಟ್ಟ ಫೋನ್ ಪೇ ಬೇಡ್ರಿ.
ಏನ್ ಮಾಡ್ತಾರೆ?
ಡ್ಯೂಟಿ ಭಾರಿ ಐತಿ ನಿಮ್ದು. ನಾವೆಲ್ಲ ಹೋಗ್ಲಿ ರೀ, ನಮ್ದು ಕೆಲಸ. ಅಕ್ಕ ನಾ ಎಲ್ಲಾರು ಹೋಗ್ಲಿ ರೀ, ನಮ್ದು ಮನಿ ಕೆಲಸ, ಇವ್ರದ್ದು ಡ್ಯೂಟಿ ಕೆಲಸ ಭಾರಿ ಇರ್ತೈತಿ. ಡ್ರೆಸ್ ಹೊಲಸಾದ್ರ ಆಯ್ ಬಾಯ್ ಬಾಯ್. ಆಕಿಗೆ ಹೀಲ್ಸ್ ಒಂದ್ ಹಾಕೈತ್ರಿ, ಅಡ್ಡಾಡಕ್ ಬರ್ವತ್ತು. ವೈ ವೈಟ್ ಡ್ರೆಸ್ ಅಷ್ಟು ಹೊಲಸ್ ಮಾಡ್ಕೊಂಡ ನೋಡ್ರಿ. ನೋಡ್ರಿ ನಾಟಕದು ನಿಮ್ಗೊಂದು ಹೇಳ್ಬೇಕಾದ್ರಿ.
ಒಂದು ನಾಲ್ಕು ಸಾವಿರ ಆ ಕಡೆ ಇಲ್ಲಿ ಇಲ್ಲಿ ಇಲ್ಲಿ.
ಇದನ್ನ ಈಗ ಹಾಕ್ಬಿಡ್ನಲ್ಲೇ ಬನ್ನಿ ಮ್ಯಾಟ.
ಅದು ಮಾಡಿ ಬಿಡಿಯಪ್ಪ ನೀ. ನಿನ್ನ ಮತ್ತೆ ಹನ್ನೆರಡು ತೆಗೆದಿರ್ತಾರೆ. ಇದೊಂದು ಹೆಚ್ಚು, ಇದೊಂದು ಹೆಚ್ಚು. ನೀವು ತಿನ್ನು, ಇದೊಂದು ತಿನ್ನು.
ದೊಡ್ಡವರಿವಾ?
ನಮಗೆ ಇದು ಎರಡು ಇಟ್ಟರು ಸಾಕು ಸಾಕು.
ಮೂರು ಮೂರು. ಹೊಟ್ಟೆ ಹಸಿಲ್ರಿ, ಊಟ ಮಾಡಂಗಿಲ್ಲ ಮಧ್ಯಾಹ್ನ. ನಮ್ಮ ಅಮ್ಮ ಸಮ್ಮರ ಅದು ತಿನ್ನಿ ತಿನ್ನು ಅದು ತಿನ್ನಿ ತಿನ್ನಿ, ಯಾಕಂದ್ರೆ ಅದೇನ ಮನ್ಯಾಗ ಇದ್ದಾಗ ಭಾಳ ತಿಂತಿರ್ತೀನ್ರಲ್ಲ, ಅವ್ರಿಗೆ ಒಂಥರ ಆಗ್ಬಿಡ್ತೈತಿ. ಬಟ್ ನಮ್ಗೆ ಹಸು ಮುಂಜಾನೆ ಏನು ಸನ್ನಿದಾಗ ಉಪ್ಪಿಟ್ಟು ತಿಂದು ನಮ್ಮ ಹೊರಗೆ ಬಿದ್ದೀವಿ ಅಂದ್ರೆ ಸಂಜೆಗೆ ಒಮ್ಮೆ ನಾವು ಮಾಡ್ತೀವಿ. ನಾವು ಹೊರಗೆ ತಿಂದ ಅಭ್ಯಾಸ ಇಲ್ರಿ ಮೊದ್ಲಿಂದನು. ಅಯ್ಯಪ್ಪ ಶಕ್ತಿ ಕೊಟ್ಟಾನು. ಚಾಕು ಒಂದು ಕೊಟ್ರೆ ಅಂದ್ರೆ ಇದೊಂದು ಹಾಕ್ಬಿಡ್ತೀನಿ.
ರಾಯಣ ಇಲ್ಲಿ ತೋರ್ಸು ಕಾರ್. ವಾವ್.
ಸಿರುವ, ಏ ಸಿರುವ.
ಗಪ್ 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 ರೀ.
ಹೌದಾ? One two three start. ಸರಿಯಲ್ಲಪ್ಪ, ನಡಿಯೋ.
ಇಲ್ಲಿ ಮುಂದೆ ಸರ್, ಮುಂದೆ ಮುಂದೆ ಹಾಂ ಸ್ನೇಹ ಬರ್ರಿ.
ತಡಿ ತಡಿ, ಸ್ನೇಹ ಸ್ನೇಹ ಸ್ನೇಹ.
ಗಪ್ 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 ರೀ. ತೆಗೀರಿ.
ಓಕೆ ಮಾಡಮ್ಮ, ಓಕೆ ಅಲ್ಲಿ ಮಾಡಲ್ಲಿ.
ಓಕೆ ಮಾಡ್ರಿ ಅಮ್ಮ, ಓಕೆ.
ಏ ಓಕೆ, ಅದು ಓಕೆ ನಮ್ದು.
ಎಲ್ಲಾನು ಏನ್ ಸಿಗುವಂತ ಮುತ್ತೆ ಸುರಿಯ ಫ್ರೆಂಡ್ಸ್.
ನೋಡಿ ಕಡೆ.
ಏನಮ್ಮ, ಏನ್ ಬೇಕಾ ತಮ್ಮಗ?
ಸವನ ಕುಡ್ಕೊಂಬಂದ ಅಣ್ಣವ್ರ ಅವ್ರ ಸಾಮಾರ್ ಸವನ ಕುಡ್ಕೊಂಬಂದಾರ.
ಅಯ್ಯೋ.
ಹೋರಿ ಹೋರಿ ನೋಡ್ರಿ.
ಇನ್ನೊಂದು ಬಾಸ್ಕೆಟ್ ಎಲ್ಲೈತಿ?
ಮನಿ ಓನರ್ ಸಾಕು, ಗದಲ ಗದಲ ಮಾಡಿ.
ಹಾ, ಇಲ್ಲಿ ಹಚ್ಚ ಬನ್ನಿ ತಾರೋ. ಸರಿ ಕೊಡಪ್ಪ.
ಬಸ್. ಅಂಗಡಿ ಬೆಳ ಚರ್ಗಿತ್ತ ನೀರು ನೀರು ಚರ್ಗಿತ್ತಾನ.
ಇನ್ನೊಂದು ಕಪ್ ಹಾಕ್ರಿ.
ಅಂಗಡಿ ಬೆಳಗ್ ನಡಿ ನಡಿ, ಪಟ್ಟ ನಡಿ, ಶಾಂತ ಆದ್ರ.
ಅಕ್ಕ, ಅಕ್ಕ, ಅಲ್ಲಿ ಹಣ್ಣು ಹೆಚ್ಚಿನ ತಗೋ.
ಗಾಡಿ ಯಾರ್ದು? ಫಕೀರಪ್ಪ, ಹಂಗ ಆಟ ಗಾಡಿ ಇಟ್ಟು ಹೆಂಗ ಹೊಡಿ. ಚಂದ ಚಂದ ಹೊಡಿ, ಹೊಡಿಬೇಕು ನೋಡಿ. ಕಪಳ ಕಾಯಿ ಹೊಡಿ.